ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ, ನಾಳೆ ದೇವರ ದಾಸಿಮಯ್ಯನ ಜಯಂತಿ ಪ್ರಯುಕ್ತ ದಾಸಿಮಯ್ಯನವರ ವಿಡಿಯೋ ನೋಡೋಣ ಬನ್ನಿ. ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋಣ ಬನ್ನಿ, ವಿಡಿಯೋ ನೋಡೋಣ. ಕಾಯ ನಿನ್ನದು ಜೀವ ನಿನ್ನದು, ಕಾಯ ಜೀವ ಉಳ್ಳಲ್ಲಿಯೇ ನಿನ್ನ ಪೂಜಿಸದ ನಾಯಿಗಳ ನೀನೆಂಬೆ ಹೇಳ ರಾಮನಾಥ. ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದಂತೆ ವಿಷವೇರಿತಯ್ಯ ಅಪಾದ ಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವನಿಳುಹಬಲ್ಲೆಡೆ ವಸುದೆಯೊಳಗಾತನೇ ಗಾರುಡಿಗ ಕಾಣ ರಾಮನಾಥ ಎಂಬ ದಾಸಿಮಯ್ಯನವರ ವಚನದೊಂದಿಗೆ ಪ್ರಾರಂಭಿಸೋಣ. ಕಥಾ ಸಾರಾಂಶ ನೋಡೋಣ ಬನ್ನಿ. ಕನ್ನಡದ ಆದ್ಯ ವಚನಕಾರ ಎಂದೇ ಪ್ರಸಿದ್ಧಿ ಪಡೆದ ದೇವರ ದಾಸಿಮಯ್ಯನವರನ್ನು ಮತ್ತೊಂದು ಹೆಸರಿನ ನಾಮಾಂಕಿತದಿಂದಲೂ ಕರೆಯುತ್ತಾರೆ. ಅದೇ ಜೇಡರ ದಾಸಿಮಯ್ಯ. ದೇವರ ದಾಸಿಮಯ್ಯನವರೇ ಜೇಡರ ದಾಸಿಮಯ್ಯ ಹಾಗೂ ಜೇಡರ ದಾಸಿಮಯ್ಯನವರೇ ದೇವರ ದಾಸಿಮಯ್ಯ ಅನ್ನುವ ಎರಡು ವರ್ಗಗಳಿದ್ದರೂ, ಇದರೊಂದಿಗೆ ಮತ್ತೊಂದು ವರ್ಗ ದಾಸಿಮಯ್ಯನವರೇ ಬೇರೆ, ಜೇಡರ ದಾಸಿಮಯ್ಯನೇ ಬೇರೆ ಎಂಬ ಒಂದು ವರ್ಗವಿದ್ದು, ಈ ಎಲ್ಲ ವರ್ಗದವರು ಒಂದೊಂದು ರೀತಿಯಲ್ಲಿ ವ್ಯಾಖ್ಯಾನಿಸುತ್ತಾರೆ. ಆದಿಕವಿ ಬಸವಣ್ಣನವರಿಗಿಂತಲೂ 100 ವರ್ಷ ಹಳೆಯ ತಲೆಮಾರಿನ ದೇವರ ದಾಸಿಮಯ್ಯನವರು ದೇವಾಂಗ ಜನಾಂಗದ ತಂದೆ ಕಾಮಯ್ಯ, ತಾಯಿ ಶಂಕರಿಯವರ ಪ್ರೀತಿಯ ಅಕ್ಕರೆಯುಳ್ಳ ಪುತ್ರನಾಗಿ ಜನಿಸುತ್ತಾರೆ ದಾಸಿಮಯ್ಯನವರು. ಬಾಲ್ಯದಲ್ಲಿ ಮುದ್ದು ಮುದ್ದಾಗಿ ತೊದಲು ಮಾತುಗಳನ್ನಾಡುತ್ತಾ ದೇವರ ಬಗ್ಗೆ, ಹಿರಿಯರ ಬಗ್ಗೆ ಕಾಳಜಿ ಇದ್ದು ಅದನ್ನೇ ಅನುಸರಿಸುತ್ತಾ ಬಂದಂತಹ ದಾಸಿಮಯ್ಯನವರು ಆಧ್ಯಾತ್ಮಿಕತೆಯ ಬಗ್ಗೆ ಹೆಚ್ಚು ಒಲವನ್ನು ಹೊಂದಿದರು ಎಂದು ತಿಳಿದು ಬಂದಿದೆ. ಇದರಿಂದ ತಂದೆ ತಾಯಿಯರು ಚಿಂತೆಗೀಡಾಗಿ ಮದುವೆ ಮಾಡಿದರೆ ಸರಿ ಹೋಗಬಹುದೆಂಬ ಹಾಗೆ ಸಂಸಾರಸ್ಥನಾದರೆ ಈ ಆಧ್ಯಾತ್ಮಿಕತೆಯ ಪರಿಭಾವನೆ ಕಡಿಮೆಯಾಗಬಹುದೆಂಬ ಭಾವನೆಯಿಂದ ಮದುವೆಯನ್ನು ಕೂಡ ಮಾಡುತ್ತಾರೆ. ಇದು ಒಂದೆಡೆ ಇರಲಿ. ದೇವರ ದಾಸಿಮಯ್ಯನವರ ಜನ್ಮಸ್ಥಳ ಮುದನೂರು, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು ಗ್ರಾಮ. ದಾಸಿಮಯ್ಯನವರು ನೇಕಾರಿಕೆ ಕಾಯಕ ಮಾಡ್ತಿದ್ದರು. ಜೇಡರ ದಾಸಿಮಯ್ಯ ಎಂದು ನೇಕಾರಿಕೆಯ ಕಾಯಕ ಮಾಡ್ತಿದ್ದ ಕಾರಣ ಈ ಹೆಸರು ಬಂದಿದೆ ಎಂದು ಹಲವರು ಹೇಳುತ್ತಾರೆ. ಇದರೊಟ್ಟಿಗೆ ಅಪ್ರತಿಮ ದೈವಭಕ್ತರು ಆದಂತಹ ದಾಸಿಮಯ್ಯ ಒಂದು ಸುಂದರ ರೇಷ್ಮೆಯ ಬಟ್ಟೆಯನ್ನು ನೇಯ್ದು ಸರಿಸುಮಾರು 12 ವರ್ಷಗಳ ಕಾಲ ನೇಕಾರಿಕೆ ಮಾಡಿ 12 ವರ್ಷಗಳ ಸುದೀರ್ಘ ಕಾಯಕದಿಂದ ಒಂದು ದಿವ್ಯಾಂಬರವನ್ನು ತಯಾರಿಸಿದರು. ಇದನ್ನು ಶಿವಪಾರ್ವತಿಯರಿಗೆ ಉಡುಗೊರೆಯಾಗಿ ಕೊಟ್ಟರು ಎಂಬ ಒಂದು ಕಥೆಯೂ ಇದೆ. ಹಾಗೆಯೇ ಇದನ್ನು ಸಂತೆಗೆ ಮಾರಲು ಬಂದು ಇಂತಹ ದುಪ್ಪಟ್ಟು ವ್ಯಾಪಾರದ ಹಣವನ್ನು ನೀಡಿ ಯಾರೂ ಕೊಂಡುಕೊಳ್ಳದ ಕಾರಣ ಸಂಜೆ ಮನೆಗೆ ಹಿಂತಿರುಗಿ ಬರುವ ಸಂದರ್ಭದಲ್ಲಿ ಒಬ್ಬ ಜೋಗಯ್ಯನು ಒಂದು ಭಿಕ್ಷೆಯನ್ನು ಕೇಳಿದ ಸಂದರ್ಭದಲ್ಲಿ ಅವರಿಗೆ ಈ ದಿವ್ಯಾಂಬರವನ್ನು ಉಡುಗೊರೆಯಾಗಿ ಕೊಡುತ್ತಾರೆ ದಾಸಿಮಯ್ಯನವರು. ದಾಸಿಮಯ್ಯನವರ ಈ ಅಪ್ರತಿಮ ಸೇವೆಯಿಂದ ಹಾಗೂ 12 ವರ್ಷಗಳ ಸುದೀರ್ಘ ಕಾಯಕದಿಂದ ಮಾಡಿದ ದಿವ್ಯಾಂಬರವನ್ನು ಕೇಳಿದ ಕ್ಷಣ ಮಾತ್ರದಲ್ಲಿಯೇ ನೀಡಿದ ಈ ವಚನಕಾರನ ಒಂದು ಭಾವನೆಗೆ ತಲೆದೂಗಿ ಭಗವಂತನು ದಾಸಿಮಯ್ಯನವರಿಗೆ ಅಕ್ಷಯ ಪಾತ್ರೆಯನ್ನು ಕರುಣಿಸಿದನು ಎಂದು ಪುರಾಣದಲ್ಲಿ ಉಲ್ಲೇಖವಿದೆ. ಹಾಗೆಯೇ ಇಂದಿನಿಂದ ನೀವು ದೇವರ ದಾಸಿಮಯ್ಯನವರಾಗಿ ದೇವಾಂಗ ಕುಲವನ್ನು ಉದ್ಧರಿಸುವ ಮತ್ತು ದೇವಾಂಗ ಕುಲವನ್ನು ಅನಾವರಣಗೊಳಿಸುವ ಕಾರ್ಯ ನಿಮ್ಮಿಂದ ಸಾಗಲಿ ಎಂದು ಭಗವಂತನು ಆಶೀರ್ವಾದವನ್ನು ಕೂಡ ಮಾಡಿ ಅಂತರ್ಧಾನನಾಗುತ್ತಾನೆ. ಅಂದಿನಿಂದ ದೇವಲ ದಾಸಿಮಯ್ಯನವರು ದೇವರ ದಾಸಿಮಯ್ಯನವರಾಗಿ ನಾಮಕರಣಿಸಲ್ಪಡುತ್ತಾರೆ. ದಾಸಿಮಯ್ಯನವರ ವಚನಾಂಕಿತ ರಾಮನಾಥನಾಗಿದ್ದು, ಇಂದಿಗೂ ಆ ಸುರಪುರದ ತಾಲೂಕಿನ ಮುದನೂರಿನ ತಾಲೂಕಿನ ದೇವತೆ ರಾಮನಾಥನಾಗಿದ್ದು, ದಾಸಮಯ್ಯನವರ ವಚನಾಂಕಿತವೂ ಇದೇ ಹೆಸರಿನಿಂದ ಬಂದಿದ್ದು, ಆ ಹೆಸರೇ ಇಂದು ಸುರಪುರ ತಾಲೂಕು ಮುದನೂರಿನ ಗ್ರಾಮದೇವರಾಗಿದ್ದಾರೆ. ದೇವಾಂಗ ಜನಾಂಗದ ಕಾಮಯ್ಯ ಮತ್ತು ಶಂಕರಿಯವರ ಪುತ್ರರತ್ನ ಈ ದಾಸಿಮಯ್ಯನವರು ತಮ್ಮ ವಿದ್ಯಾಭ್ಯಾಸ ಹಾಗೂ ತಮ್ಮ ಬಾಲ್ಯವನ್ನು ಈ ಮುದನೂರಿನಲ್ಲಿಯೇ ಮುಗಿಸಿದ್ದು, ಇದರೊಟ್ಟಿಗೆ ಇವರಿಗೆ ಆಧ್ಯಾತ್ಮಿಕತೆಯ ಒಲವು ಕೂಡ ಹೆಚ್ಚಾಗಿದ್ದು, ನಿಜವಾದ ಹಾಗೂ ತನಗೆ ಸೂಕ್ತ ಗುರುಗಳನ್ನು ಅರಸುತ್ತಾ ಬೇರೆಡೆಗೆ ಹೊರಡುತ್ತಾರೆ ದಾಸಿಮಯ್ಯನವರು. ಹಾಗೆಯೇ ಸಾಗುತ್ತಾ ಆಧ್ಯಾತ್ಮಿಕ ಗುರುಗಳನ್ನು ಅರಸುತ್ತಾ ಅಂದಿನ ಶೈವ ಕೇಂದ್ರವಾಗಿದ್ದ ಶ್ರೀಶೈಲಕ್ಕೆ ಆಗಮಿಸಿದ ದಾಸಿಮಯ್ಯನವರು ಅಲ್ಲಿ ಚಂದ್ರಗುಂಡ ಶಿವಾಚಾರ್ಯರನ್ನು ಗುರುವಾಗಿ ಸ್ವೀಕರಿಸಿ ಶಿವಜ್ಞಾನ ಸಂಪನ್ನರಾಗುತ್ತಾರೆ. ಶಿವಜ್ಞಾನ ಸಂಪನ್ನರಾದ ದಾಸಿಮಯ್ಯನವರು ತನ್ನೂರಿಗೆ ಬರಬೇಕಾದರೆ ದಾರಿಯಲ್ಲಿ ಅನೇಕ ಶಿವಾನುಭವ ಗೋಷ್ಠಿಗಳನ್ನು ಮಾಡುತ್ತಾ ಸಾವಿರಾರು ಭಕ್ತರಿಗೆ ಶಿವದೀಕ್ಷೆಯನ್ನು ನೀಡಿ ಸನ್ಮಾರ್ಗಕ್ಕೆ ಹಚ್ಚುತ್ತಾರೆ. ಹೀಗೆ ತಮ್ಮ ಕಾಯಕ ಮತ್ತು ಶಿವಜ್ಞಾನವನ್ನು ಸಮಾಜಕ್ಕೆ ಹಂಚುವ ಕಾರ್ಯದಲ್ಲಿ ತೊಡಗುತ್ತಾರೆ. ಕೆಲ ವರ್ಷಗಳ ಕಾಲ ಶ್ರೀಶೈಲದಲ್ಲಿದ್ದ ದಾಸಿಮಯ್ಯ ಮರಳಿ ತನ್ನೂರಿಗೆ ಬಂದ ನಂತರದಲ್ಲಿ ಮುದನೂರಿಗೆ ಸೇರಿದಾಗ ಸಂಪೂರ್ಣ ಬದಲಾವಣೆಯಾಗಿದ್ದರು. ಅವರ ನಡೆ ನುಡಿ ದಿನಚರಿ ಎಲ್ಲವೂ ಬದಲಾವಣೆಯಾಗಿತ್ತೆಂದರೆ ತಪ್ಪಾಗಲಾರದು. ಆಧ್ಯಾತ್ಮಿಕ ಶಕ್ತಿಯಿಂದ ತಮ್ಮ ಊರ ಜನರ ಉದ್ಧಾರದ ಸೇವೆಯಲ್ಲಿ ತೊಡಗುವ ಒಂದು ಚಿಂತನೆ ದಾಸಿಮಯ್ಯನವರಿಗೆ ಹೊಳೆಯಿತು. ಅಂತೆಯೇ ದೇವಾಂಗ ಜನಾಂಗವನ್ನು ಉದ್ಧರಿಸುವುದಲ್ಲದೆ ಎಲ್ಲ ಜಾತಿ ಮತಗಳ ಅಂಕು ಡೊಂಕುಗಳ ಹಾಗೂ ತಿದ್ದಲು ಪ್ರಾರಂಭಿಸಿದರು. ಮೇಲು ಕೀಳು ಭೇದ ಭಾವವನ್ನು ತೊಡೆದು ಹಾಕುವಂತೆ ಕರೆ ನೀಡಿದರು. ಹೀಗೆ ತಮ್ಮ ಸೇವೆಗಳಿಂದ ಸಾಮಾಜಿಕವಾಗಿ ಆಧ್ಯಾತ್ಮಿಕತೆಯತ್ತ ತಮ್ಮ ಕೀರ್ತಿ ಮುದನೂರಿನ ಸುತ್ತಮುತ್ತಲ ನೂರಾರು ಊರುಗಳಿಗೆ ಪ್ರಚಲಿತವಾಗುತ್ತಾ ಸಾಗಿತು. ದಾಸಿಮಯ್ಯನವರು ಊರುಗಳನ್ನು ತಿರುಗಿ ಜನರಿಗೆ ಉಪದೇಶಗಳನ್ನು ಮಾಡುತ್ತಾ ಚಾಲುಕ್ಯ ರಾಜ ಜಯಸಿಂಹನ ರಾಜಧಾನಿ ಪೊಟ್ಟಿಲಗೆರೆಗೆ ಬರುತ್ತಾರೆ. ಅಲ್ಲಿ ಜಯಸಿಂಹನ ರಾಣಿ ದುಗ್ಗಳೆ ದಾಸಿಮಯ್ಯನವರ ಉಪದೇಶದಿಂದ ಪ್ರಭಾವ ಹೊಂದಿ ದಾಸಿಮಯ್ಯನವರನ್ನು ಆಕೆಗೆ ದೀಕ್ಷೆ ನೀಡುತ್ತಾರೆ. ಅವಳನ್ನು ಶಿಷ್ಯರಾಗಿ ಸ್ವೀಕರಿಸುತ್ತಾರೆ. ಹಾಗೆಯೇ ಶರಣರು ದಾಂಪತ್ಯ ಜೀವನಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿದ್ದು, ಪರಿಪೂರ್ಣ ಜ್ಞಾನ ಸಮೃದ್ಧಿ ಹೊಂದಲು ಸಾಧ್ಯ ಸಂಸಾರಿಯಾದಾಗ ಮಾತ್ರ ಎಂಬ ನುಡಿಗಳನ್ನು ಅನೇಕ ಪುರಾಣ ಪುಣ್ಯಕಥೆಗಳಲ್ಲಿಯೂ ಉಲ್ಲೇಖಿಸಿದ್ದು, ಹಾಗೆಯೇ ಒಬ್ಬ ವ್ಯಕ್ತಿ ಜ್ಞಾನಿಯಾಗುವ ಸಂಸಾರದ ಸವಿ ಅತ್ಯಂತ ಮುಖ್ಯ. ಜೋಳಿಗೆಯ ಮಾದಯ್ಯ ಮಹಾದೇವಿ, ಹಡಪದ ಅಪ್ಪಣ್ಣ ಲಿಂಗಮ್ಮ, ಬಸವಣ್ಣ ಮತ್ತು ನೀಲಾಂಬಿಕೆ, ಆಯ್ದಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮ ಹಾಗೂ ಹರಳಯ್ಯ ಕಲ್ಯಾಣಮ್ಮ, ಇನ್ನೂ ಹಲವಾರು ಶರಣರು ಸಾಂಸಾರಿಕ ಜೀವನದೊಟ್ಟಿಗೆ ಶರಣರಾಗಿ ತಮ್ಮ ಕಾಯಕವನ್ನು ಮಾಡಿದ್ದು ನಮ್ಮೆಲ್ಲರಿಗೂ ಉದಾಹರಣೆಯಾಗಿದೆ. ಇದೇ ಸಂದರ್ಭದಲ್ಲಿ ಪ್ರಾಯದ ಹುಡುಗ ದಾಸಿಮಯ್ಯನವರಿಗೆ ಮದುವೆಯಾಗುವ ಬಯಕೆ ಚಿಗುರೊಡೆದು ಹೆಣ್ಣನ್ನು ಹುಡುಕಾಟ ನಡೆಯುತ್ತದೆ. ದಾಸಿಮಯ್ಯನವರು ಕಬ್ಬಿನ ಜಲ್ಲೆ ಮತ್ತು ಮರಳು ಬೆರೆಸಿದ ಅಕ್ಕಿ ಮಳಲಕ್ಕಿ ಮಿಶ್ರಿತ ಅಕ್ಕಿಯನ್ನು ನೀರು ಮತ್ತು ಸೌದೆ ಉಪಯೋಗಿಸದೆ ಪಾಯಸ ಮಾಡಿಕೊಡುವಂಥ ಜಾಣ ಕನ್ಯೆಯನ್ನು ವಿವಾಹವಾಗುವ ಷರತ್ತಿನ ಮೇಲೆ ಕೈಯಲ್ಲಿ ಕಬ್ಬಿನ ಜಳ್ಳೆ ಮರಳು ಮಿಶ್ರಿತ ಅಕ್ಕಿ ಗಂಟನ್ನಿಟ್ಟುಕೊಂಡು ಅನ್ವೇಷಣೆಗೆ ಹೊರಡುತ್ತಾರೆ. ಹೀಗೆ ಸರಿಸುಮಾರು 12 ವರ್ಷಗಳ ಸುದೀರ್ಘ ಹಾದಿ ಸವೆಸಿ ಕಡೆಗೆ ಕಲಬುರಗಿ, ಇಂದಿನ ಗುಲ್ಬರ್ಗ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಗೊಬ್ಬೂರು ಎಂಬ ಗ್ರಾಮದ ಶಿವಶಕ್ತಿ ಸಂಪನ್ನರಾದ ಮಹಾದೇವಿ ಮತ್ತು ಮಲ್ಲಿನಾಥರ ಶಿವಯೋಗಿ ದಂಪತಿಗಳಿಗೆ ತಮ್ಮ ಮನದಾಸೆಯನ್ನು ಅರಹುತ್ತಾರೆ. ಮಹಾದೇವಿ ಮಲ್ಲಿನಾಥರು ಈ ಆಸೆಯನ್ನು ಈಗಲೇ ಕೈಬಿಡುವಂತೆ ಹಾಗೂ ನಿನಗೆ ಯಾವ ಕನ್ಯೆಯೂ ದೊರಕುವುದಿಲ್ಲವೆಂಬ ಮಾತನ್ನು ನುಡಿಯುತ್ತಾರೆ. ಅದೇ ಸಂದರ್ಭದಲ್ಲಿ ಅವರ ಮಾತನ್ನು ಕೇಳಿದ ಅವರ ಮಗಳು ದುಗ್ಗಳೆ, ಅದೇಕೆ ಸಿಗಲಾರಳು, ಮಳಲಕ್ಕಿ ಪಾಯಸ ನಾನು ಮಾಡಿಕೊಡುತ್ತೇವೆಂದು ದಾಸಿಮಯ್ಯನವರ ಸವಾಲನ್ನು ಸ್ವೀಕರಿಸುತ್ತಾರೆ. ದುಗ್ಗಳೆಯು ಕಬ್ಬುಗಳನ್ನು ತರಿಸಿ ಬುಡ ಮತ್ತು ತುದಿಗಳ ಭಾಗವನ್ನು ವಿಂಗಡಿಸಿ ಸಿಹಿ ಮತ್ತು ಸಪ್ಪೆ ರಸಗಳನ್ನು ಬೇರೆ ಬೇರೆ ಪಾತ್ರೆಗಳಿಗೆ ಸಂಗ್ರಹಿಸಿ ಕಬ್ಬಿನ ಸಿಪ್ಪೆಯನ್ನು ಒಣಗಿಸಿ ಬೆಂಕಿ ಹೊತ್ತಿಸಿ ಕಬ್ಬಿನ ರಸ ಮತ್ತು ಮರಳು ಮಿಶ್ರಿತ ಅಕ್ಕಿ ಪಾತ್ರೆಯಲ್ಲಿ ಹಾಕಿ ಕುದಿಸಲು ಪಾಕ ಸಿದ್ಧವಾಗುತ್ತದೆ. ಅದನ್ನು ಜಾಲಾಡಿ ತಳದಲ್ಲಿ ಮರಳು ಉಳಿಯುವಂತೆ ಮಾಡಿ ಮೇಲಿನ ಪಾಕವನ್ನು ಸಿಹಿ ರಸದ ಪಾತ್ರೆಯಲ್ಲಿ ಕೂಡಿಸಿ ತಯಾರಾದ ಪಾಯಸವನ್ನು ದಾಸಿಮಯ್ಯನವರಿಗೆ ನೀಡುತ್ತಾರೆ. ಹೀಗೆ ನೀರು ಸೌದೆ ಉಪಯೋಗಿಸದೆ ಮಳಲನ್ನು ಅಂದರೆ ಮರಳು ಮತ್ತು ಅಕ್ಕಿಯೊಟ್ಟಿಗೆ ಪಾಯಸ ತಯಾರಿಸಿಕೊಟ್ಟ ದುಗ್ಗಳೆಯ ಕಾರ್ಯವನ್ನು ಮೆಚ್ಚಿ ದಾಸಿಮಯ್ಯನವರು ವಿವಾಹವಾಗುತ್ತಾರೆ. ಮುಂದಿನ ಜೀವನದ ಗುರಿಯತ್ತ ನೇಕಾರಿಕೆ ಮಾಡುತ್ತಾ ಸಾಗುತ್ತಾರೆ. ಇದರೊಟ್ಟಿಗೆ ಆಧ್ಯಾತ್ಮಿಕತೆ ಇನ್ನೂ ಹೆಚ್ಚು ಹೆಚ್ಚು ಬೆಳೆಯುತ್ತಲೇ ಸಾಗುತ್ತದೆ. ಭಗವಂತನಿಂದ ಅಕ್ಷಯ ಪಾತ್ರೆ ಪಡೆದ ಘಟನೆಯನ್ನು ಹಿಂದೆ ತಿಳಿಸಿದ್ದೆ, ಆದರೂ ಮತ್ತೊಂದು ಬಾರಿ ತಿಳಿಯೋಣ. ನೇಕಾರಿಕೆಯಲ್ಲಿ ಪರಿಣಿತರಾದ ದಾಸಿಮಯ್ಯನವರು ಸರಿಸುಮಾರು 12 ವರ್ಷಗಳ ಕಾಯಕದಲ್ಲಿ ತೊಡಗಿದ ಒಂದು ಉತ್ತಮ ದಿವ್ಯಾಂಬರವನ್ನು ತಯಾರಿಸಿದರು. ಇದನ್ನು ಸಂತೆಯಲ್ಲಿ ಮಾರಾಟ ಮಾಡಲು ಕೊಂಡುಕೊಳ್ಳಲು ಯಾರೂ ಮುಂದೆ ಬರದ ಕಾರಣ ತಮ್ಮ ಮನೆಗೆ ಹಿಂತಿರುಗುವ ಸಂದರ್ಭದಲ್ಲಿ ಒಬ್ಬ ಜಂಗಮನು ದಾನ ಬೇಡುತ್ತಾನೆ. ದಾಸಿಮಯ್ಯನವರು ಯಾವುದೂ ಯೋಚಿಸದೆ ಈ ವಸ್ತ್ರವನ್ನು ಜಂಗಮನಿಗೆ ನೀಡುತ್ತಾರೆ. ಜಂಗಮನು ಆ ದಿವ್ಯಾಂಬರವನ್ನು ದಾಸಿಮಯ್ಯನವರ ಎದುರಿನಲ್ಲಿಯೇ ಹರಿದು ಚೂರು ಚೂರುಗಳಾಗಿ ಗಾಳಿಯಲ್ಲಿ ಬಿಸಾಡುತ್ತಾರೆ. ದಾಸಿಮಯ್ಯನವರು ಇದರಿಂದ ಸ್ವಲ್ಪವೂ ಕೋಪಿಸಿಕೊಳ್ಳದೆ ಆ ಜಂಗಮನನ್ನು ಮನೆಗೆ ಕರೆತಂದು ಆದರದಿಂದ ಆತಿಥ್ಯ ನೀಡುತ್ತಾರೆ. ದಂಪತಿಗಳಿಬ್ಬರು ಜಂಗಮನಿಗೆ ಲೋಪವಾಗದಂತೆ ಆತಿಥ್ಯ ನೀಡಿದ್ದರಿಂದ ಇದರಿಂದ ಸಂತುಷ್ಟನಾದ ಜಂಗಮನು, ಅಂದರೆ ಶಿವನು, ತನ್ನ ನಿಜ ಸ್ವರೂಪವನ್ನು ತೋರಿ ಅವರಿಗೆ ಅಕ್ಷಯ ಪಾತ್ರೆ ದಯಪಾಲಿಸುತ್ತಾನೆ. ಅಕ್ಷಯ ಪಾತ್ರೆ ಪಡೆದ ದಾಸಿಮಯ್ಯನವರನ್ನು ದೇವರ ದಾಸಿಮಯ್ಯ ಎಂದು ಕರೆದರು. ಹಾಗೆ ಇದರೊಂದಿಗೆ ತೊಂದರೆ ಕಷ್ಟ ಎಂದು ಬಂದವರಿಗೆ ಆಶ್ರಯ, ಸಹಾಯ ಹಾಗೆ ಬೋಧನೆಗಳೊಂದಿಗೆ ತಮ್ಮ ಸುತ್ತಲಿನ ಸಮಾಜವನ್ನು ಉದ್ಧಾರ ಮಾಡುತ್ತಾ ಹಾಗೆಯೇ ತಮ್ಮ ಸಂಸಾರದೊಟ್ಟಿಗೆ ಅತ್ಯಂತ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು. ಇದೇ ಸಂದರ್ಭದಲ್ಲಿ ಸಂಸಾರ ಶ್ರೇಷ್ಠವೋ ಸನ್ಯಾಸ ಶ್ರೇಷ್ಠವೋ ಎಂಬ ಜಿಜ್ಞಾಸೆ ಇಬ್ಬರು ವ್ಯಕ್ತಿಗಳು ಅಂದರೆ ಶಿವಶರಣರಲ್ಲಿ ಬರುತ್ತದೆ. ಯುವಕರು ಸಂಸಾರ ಹಾಗೂ ಸನ್ಯಾಸಗಳಲ್ಲಿ ಯಾವುದು ಶ್ರೇಷ್ಠವೆಂಬ ವಿಷಯದಲ್ಲಿ ಯಾವುದು ಪರಿಪಕ್ವವಾದ ಒಂದು ತೀರ್ಮಾನವಿಲ್ಲದೆ ದಾಸಿಮಯ್ಯನವರ ಬಳಿ ಬರುತ್ತಾರೆ. ಇವರಿಗೆ ಆದರ ಆತಿಥ್ಯಗಳನ್ನು ನೀಡಿ ನಂತರ ಆ ಶಿವಭಕ್ತರನ್ನು ಕುಳ್ಳಿರಿಸಿಕೊಂಡು ದಾಸಿಮಯ್ಯನವರು ಎಳೆ ಬಿಸಿಲಿನಲ್ಲಿ ಕುಳಿತುಕೊಂಡು ಕಾಯಕ ನಿರತರಾಗಿ ದುಗ್ಗಳೆಗೆ ದೀಪ ಹಚ್ಚಿ ತರಲು ಹೇಳುತ್ತಾರೆ. ದುಗ್ಗಳೆ ದೀಪ ಹಚ್ಚಿ ತಂದು ಬಿಸಿಲಿನಲ್ಲಿ ಕುಳಿತಿರುವ ದಾಸಿಮಯ್ಯನವರ ಮುಂದಿಡುತ್ತಾರೆ. ಇದರೊಟ್ಟಿಗೆ ತಲೆಗೆ ಹೊದೆಯಲು ಒಂದು ವಸ್ತ್ರ ನೀಡುವಂತೆ ಹೇಳುತ್ತಾರೆ. ಅವರ ಹೆಗಲ ಮೇಲೆಯೇ ಇದ್ದ ವಸ್ತ್ರವನ್ನು ದುಗ್ಗಳೆ ತೆಗೆದು ಅವನ ತಲೆಯ ಮೇಲಿರಿಸುತ್ತಾರೆ. ಕುಡಿಯಲು ತಂದಿಟ್ಟ ತಂಗಳ ಅಂಬಲಿ ಬಾಯಿ ಸುಟ್ಟಿತು, ಆರಿಸಿಕೊಡು ಎಂದು ಹೇಳಲು ದುಗ್ಗಳೆಯು ತಣ್ಣಗಿನ ಅಂಬಲಿಗೆ ಗಾಳಿ ಬೀಸುತ್ತಾ ಕುಳಿತುಕೊಳ್ಳುತ್ತಾರೆ. ಇದನ್ನೆಲ್ಲ ನೋಡುತ್ತಿದ್ದ ಆ ಸಾಧಕ ಯುವಕರು ಮುಸಿ ಮುಸಿ ನಗುತ್ತಿರುತ್ತಾರೆ. ಆಗ ದಾಸಿಮಯ್ಯನವರು, ಸಾಧಕರೇ, ಇದುರು ನುಡಿಯದೆ ಸಂಸಾರದ ಒಳ ಅರಿವನ್ನು ಅರಿತು ಸೇವೆ ಮಾಡಿಕೊಂಡಿರಬಲ್ಲ ನಮ್ಮ ದುಗ್ಗಳೆಯಂಥ ಸತಿ ಇದ್ದರೆ ಸಂಸಾರ ಬೇಕು, ಸಂಸಾರವೇ ಲೇಸು, ಇಲ್ಲದಿದ್ದರೆ ಸನ್ಯಾಸ ಬೇಕು, ಸನ್ಯಾಸವೇ ಲೇಸು ಎಂದು ತಿಳಿ ಹೇಳುತ್ತಾರೆ. ಇದರಿಂದ ಶಿವಶರಣರು ಸಂತುಷ್ಟರಾಗಿ ಹೊರಡುತ್ತಾರೆ. ಹಾಗೆಯೇ ದಾಸಿಮಯ್ಯನವರು ಸತಿಪತಿಗಳ ಬಗ್ಗೆ ಒಂದು ವಚನವನ್ನು ಕೂಡ ಬರೆದು ತಿಳಿಸಿದ್ದಾರೆ. ಆ ವಚನವನ್ನು ಕೇಳೋಣ ಬನ್ನಿ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಪ್ಪುದು ಶಿವಂಗೆ, ಸತಿಪತಿಗಳಿಗೊಂದಾಗದವರ ಭಕ್ತಿ ಅಮೃತದೊಳಗಿನ ವಿಷ ಬೆರೆತಂತೆ ನೋಡಾ ರಾಮನಾಥ ಎಂದು ದಾಸಿಮಯ್ಯ ನುಡಿತಾರೆ. ಹಾಗೆ ತಮ್ಮ ಸತಿಯನ್ನುದ್ದೇಶಿಸಿ ಕೂಡ ರಾಮನಾಥರು ಬಂದುದನರಿತು ಬಳಸುವಳು, ಬಂದುದ ಪರಿಣಾಮಿಸುವಳು, ಬಂಧು ಬಳಗದ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ರಾಮನಾಥರು ದುಗ್ಗಳೆಯನ್ನು ಮನಸಾರೆ ಹೊಗಳುತ್ತಾರೆ. ಇದು ದಾಸಿಮಯ್ಯನವರ ಹೊಗಳಿಕೆಯ ಮಾತು. ಈ ದಂಪತಿಗಳ ಬಗ್ಗೆ ಹಾಗೂ ನಿಷ್ಕಲ್ಮಶ ಪ್ರೀತಿಯ ಬಗ್ಗೆ ಮತ್ತೇನು ಹೇಳುವುದು? ಈ ನಿಮ್ಮ ಪ್ರೀತಿಯ ಚಾನಲ್ನ ಮತ್ತೊಮ್ಮೆ ನೋಡಿ, ಮಗದೊಮ್ಮೆ ನೋಡಿ ಆನಂದಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.